ಏಯ್, ಒಂದ್ ಹೆಣ್ಮಗು ರೆಸ್ಪೆಕ್ಟ್ ಕೊಡ್ತೀರಾ ಇಲ್ವಾ? ನಿಮ್ಮ ಅಕ್ಕ ತಂಗಿದಿ, ನಿಮ್ ಸ್ನೇಹಿತರಂತ ಹೇಳ್ತೇನ. ಇಡೀ ಕರ್ನಾಟಕದಲ್ಲಿ ಲಕ್ಷಾಂತರ ಸ್ಟೂಡೆಂಟ್ಸ್ಗೆ ಇವತ್ತು ಕಷ್ಟ ಅನುಭವಿಸ್ತಿದ್ದಾರೆ ಹಗ್ಲು ರಾತ್ರಿ. ಅವ್ರ ಕಷ್ಟ ಏನು ಅಂತ ಯಾರು ಯಾರು ಹೇಳ್ತಾರ ಅವ್ರಿಗಾದ್ರೂ ಬಿಡಿ ಅಟ್ಲೀಸ್ಟ್. ಇಲ್ಲ ನೀವು ಬಂದ್ ಮಾತಾಡಿ ಪ್ಲೀಸ್, ಅರ್ಥ ಮಾಡ್ಕೊಳ್ಳಿ.
ದೀಪಾ. ನನ್ನ ಹೆಸರು ದೀಪಾ ಅಂತ. ನಾನ್ ಮಾತಾಡ್ತಾ ಇರೋದು ಪೊಲೀಸ್ ಕಾನ್ಸ್ಟೇಬಲ್ ಬರ್ತಲ್ಲ. ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿನ ವಿರೋಧ ಪಕ್ಷ ನಾಯಕರಿದ್ದಾಗ ಸಿದ್ದರಾಮಯ್ಯ ಹೇಳ್ತಾರೆ, GM ಅವ್ರಿಗೆ 30, SC ST OBC ಅವ್ರಿಗೆ 33 ಮಾಡಿಕೊಡ್ತೀನಿ ನನ್ನ ಸರ್ಕಾರ ಬಂದ್ರೆ ಅಂತಂದ ಹೇಳಿದ್ರು. ಆ ಭರವಸೆ ಮೇಲೆ ನಾನು ಇರೋ ಪ್ರೈವೇಟ್ ವರ್ಕ್ ಬಿಟ್ಟು ಇದೇ ಬಿಜಾಪುರದಲ್ಲಿ ಕೋಚಿಂಗ್ ತಗೊಂಡು 3 ವರ್ಷ 3 ತಿಂಗಳ ಕೋಚಿಂಗ್ ಮುಗಿಸಿನಿ. ಸರ್ ನೆನಪಿದೆ, ನಾನು 3 ತಿಂಗಳಿದ್ರೆ ಒಂದು ದಿನ ನಾಷ್ಟ ಮಾಡಿಲ್ಲ. ಫ್ರೆಂಡ್ಸ್ ಎಲ್ಲ ಕೇಳ್ತಾ ಇದ್ರು, ಏನ್ ಹೇಳ್ತಾ ಇದ್ರು, ಬರ್ರಿ ನಾಷ್ಟಾಕ್ ಹೋಗೋಣ ಅಂತ ಹೇಳಿದ್ರೆ ನಾನ್ ಬರಲ್ಲ ಅಂತಂದು ಹೇಳ್ತಾ ಇದ್ದೆ. ಯಾಕೆ ಗೊತ್ತಾ, ನಮ್ಮವ್ವ ನಮ್ಮಪ್ಪ ಬಿಸಿಲಲ್ಲಿ ನಿಂತು 10 ರೂಪಾಯಿದಿಂದ 100 ರೂಪಾಯಿ ದುಡಿತಾರೆ. ಅದನ್ನ ನೆನೆಸ್ಕೊಂಡ್ರೆ ನನಗ್ ಜೀವ ಹೋಗಿ ಬಂದಂಗ ಆಗ್ತಾ ಇತ್ತು. ಯಾಕಂದ್ರೆ ತಂದೆ ತಾಯಿ ಎದೆ ಎತ್ತರಕ್ ಬೆಳೆದಿದ್ದೀವಿ ನಾವು. ಅವ್ರಿಗೆ ದುಡ್ಡು ಹಾಕೋ ವಯಸ್ಸಲ್ಲಿ ಅವ್ರ ಸಂಬಳ ತಗೊಂಡು ನಾವ್ ಇಷ್ಟ ಆರಾಮಾಗಿ ಇದ್ದೀವಲ್ಲ ಅನ್ನೋದು ನನಗೆ ತುಂಬಾ ಬೇಜಾರಿದೆ. ಯಾಕಂದ್ರೆ ನನ್ ತಮ್ಮ ಇರೋದು ತುಂಬಾ ಚಿಕ್ಕವನಿದಾನೆ. ನಮ್ಮ ಮನೆಯಲ್ಲಿ ನಾವೇ ಹೆಣ್ಮಕ್ಳು ದೊಡ್ಡವರು. ನಮ್ ತಾಯಿ ತಂದೆ ಹೇಳ್ತಾರೆ ಓದು ಓದು ಅಂತಂದು ಹೇಳ್ತಾರೆ. ಆದ್ರೆ ಇಲ್ಲಿ ನೋಡಿದ್ರೆ ನಮ್ ಪೊಲೀಸ್ ಕಾನ್ಸ್ಟೇಬಲ್ ಏದೇ ಬರಲ್ಲ. ಯಾಕೆ ಕಾಂಪಿಟೇಟಿವ್ ಫೀಲ್ಡಿಗೆ ಬಂದೀನಿ ಅಂದ್ರೆ ಸಿದ್ದರಾಮಯ್ಯ ಬರದ ಒಂದೇ ಒಂದು ಲೆಟರ್ ಇಲ್ಲಿವರೆಗೂ ಬಂದೀನಿ. ಒಂದು ದಿನ ಅಲ್ಲ, 2 ದಿನ ಅಲ್ಲ, 5 ವರ್ಷ ಆಯ್ತು ಪೊಲೀಸ್ ಕಾನ್ಸ್ಟೇಬಲ್ ಬದ್ದಲ್ಲೇ ನಾನು ಹೋರಾಟ ಮಾಡ್ತಾ ಇದ್ದೀನಿ. ಕಾವೇರಿ ನಿವಾಸಕ್ಕೆ ಬಂದಾಗ ಸಿದ್ದರಾಮಯ್ಯ ಲೆಟರ್ ನೋಡಿ ಏನ್ ಹೇಳಿದ್ರು ಗೊತ್ತಾ, ಸುಮ್ಮನೆ ನೋಡಿದ್ರು ಹೂ ಅಂತ ಕಿವಿ ಕೇಳಿದ ಹಾಗೆ ಹಾಗೆ ಹೋದ್ರು. ಸಿದ್ದರಾಮಯ್ಯ, ಸಿಎಂ ಸಿದ್ದರಾಮಯ್ಯ, ನೀವೇನು ಬಡವರ ಕಷ್ಟನ ಕೇಳಿ ಅವ್ರಿಗೇನು ಒಂದ್ ಪರಿಹಾರ ಕೊಡ್ಸಕ್ ಬಂದಿರಾ ಅಥವಾ ನಿಮ್ ಮನೆನ ಬೆಳೆಸ್ಕೊಳಕ್ ಬಂದಿರಾ? ಇಲ್ಲಿ ಬಡವ್ರ ಮಕ್ಕಳಿಗೆ ಅರ್ಥ ಆಗ್ತಾ ಇಲ್ಲ. ಸಿಎಂ ಅವರೇ, ಒಂದೀಟಾದ್ರೂ ಕನಿಕರ ಇದ್ರೆ ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿನ GMಗೆ 30, SC ST ಅವರಿಗೆ 33 ಮಾಡಿಕೊಡ್ಸ್ಬೇಕು. ಗೃಹ ಸಚಿವರು ಏನ್ ಹೇಳ್ತಾರ ಗೊತ್ತಾ, ಮನೆಗ್ ಹೋದ್ರೆ ಗಮನಕ್ಕಿದೆ ಗಮನಕ್ಕಿದೆ ಅಂತಾರ. ನಾಚಿಕೆ ಆಗ್ಬೇಕು ಕಾಂಗ್ರೆಸ್ ಸರ್ಕಾರಕ್ಕೆ. PC constable ವಯೋಮಿತಿ ಹೆಚ್ಚಿಗೆ ಮಾಡಿ ಅಂತ ಅವ್ರ ಮನೆಗ್ ಹೋದ್ರೆ ಆಯ್ತು, ನನಗ್ ಹೆಲ್ತ್ ಸರಿ ಇಲ್ಲ, ಅದ್ ಸರಿ ಇಲ್ಲ, ಹೊರಗ್ ಬರಕ್ ಆಗ್ತಾ ಇಲ್ಲ. ಯಾಕೆ ಪೊಲೀಸ್ ಕಾನ್ಸ್ಟೇಬಲ್ ಹುಡುಗರ್ನ ಸ್ಟೂಡೆಂಟ್ ನ ನೋಡಿದ್ರೆ ನಿಮ್ಗ್ ಭಯನ? ನಾವ್ ಹಾಕಿದ ಭಿಕ್ಷೆಯಲ್ಲಿ ನಿಮ್ ಚೇರ್ ಮೇಲೆ ಇದೀರ ಅನ್ನೋದು ಮರಿಬೇಡಿ.
ನೀವು ಚೇರ್ ಮೇಲೆ ಇರೋದು ಬರೀ 5 ವರ್ಷ. ಈ ಸ್ಟೂಡೆಂಟ್ ಪವರ್ ಅನ್ನೋದು ಏನನ್ನೋದ ನಿಮ್ಗೆ ಒಂದು ಟೈಮ್ ನಲ್ಲಿ ಉತ್ತರ ಕೊಟ್ಟೆ ಕೊಡ್ತೀವಿ. ಒಂದ್ ಏನ್ ಮಾಡಕ್ ಆಗ್ತಾ ಇಲ್ಲ. ತೆಲಂಗಾಣ ಟೋಪಿನ ಅಳವಡಿಸ್ಕೊಂಡ್ರಿ, ಅಲ್ಲಿ ಇರೋದು ಏಜ್ ಅಳವಡಿಸ್ಕೊಳ್ಳಕ್ ಆಗ್ತಾ ಇಲ್ಲ ಅಂದ್ರೆ ನಾಚಿಕೆ ಆಗ್ಬೇಕು ಸರ್ಕಾರಕ್ಕೆ. ಧಾರವಾಡದಲ್ಲಿ ಹೋರಾಟ ಮಾಡಿದಾಗ ಏನ್ ಹೇಳಿದ್ರು ಗೊತ್ತಾ? 2 ವರ್ಷ ಮೊದಲು ವಯೋಮಿತಿನ ಹೆಚ್ಚಿಗೆ ಕೊಟ್ರಿ. ಹೋರಾಟ ಮಾಡಿದ ತಕ್ಷಣನೇ 1 ವರ್ಷ ಹೆಚ್ಚಿಗೆ ಮಾಡಿದ್ರಿ, 3 ವರ್ಷ ಅಂತ. ನಾಚಿಕೆ ಆಗ್ಬೇಕ್ರಿ. ಬೇರೆ ಸ್ಟೇಟಿಗೆ ಇಷ್ಟಿದ್ರೆ ಪರ್ಮನೆಂಟ್ ಮಾಡ್ಕೊಡ್ತೀನಿ ಅಂತ ಹೇಳಿದ ಗೃಹ ಸಚಿವ ಅವಾಗ ಯಾವ ತರ ಮಾತಾಡ್ತಾ ಇದ್ರು, ಇವಾಗ ಯಾವ ತರ ಮಾತಾಡ್ತಾ ಇದ್ರು? ಮೀಡಿಯಾ ಮುಂದೆ ಸುಳ್ಳು ಹೇಳಿ ಏನ್ ಡೊಂಬರಾಟ ಮಾಡ್ತಾ ಇದ್ರ ಗೃಹ ಸಚಿವರೇ? ನಿಮ್ಗೆ ಏನಾದ್ರು ಒಂದ್ ಇಟ್ಟಿದೆಯಾ? ಹೆಣ್ಣು ಮಕ್ಕಳು ನಮ್ ತಾಯಿ ತಂದೆಗೆ ಏನಾರ ಹೇಳ್ಕೊಂಡು ಬಂದ್ ಕೆರಂದ ಅಲ್ಲಿ ಎಷ್ಟು ಕಷ್ಟಪಟ್ಟಿವಿ ಗೊತ್ತಾ? ಪ್ರತಿ ಒಂದ್ ವಿಡಿಯೋ ಆಯ್ತು, ಫೋಟೋಸ್ ಆಯ್ತು, ತೋರಿಸ್ತೀನಿ ನಾನು. ಮೆಜೆಸ್ಟಿಕ್, ರೈಲ್ವೆ ಸ್ಟೇಷನ್ ಎಲ್ಲೆಲ್ಲ ಮಲ್ಕೊಂಡಿವಿ. ಇದೇ ಕಾಂತ ಸರ್ ನಮ್ಗ ಮೆಜೆಸ್ಟಿಕ್ ಒಳಗಿದ್ರ ಬಂದ್ ಕೆರೆ ನೀರ ಊಟ ಕೊಟ್ಟು ಹೋಗಿದ್ದಾರೆ. ಒಂದ್ ಊಟ ಕೂಡ ಅಷ್ಟು ಪರದಾಡಿವಿ ನಾವು. ಬಡವರ ಮಕ್ಕಳಯ್ಯ, ಬಡವರ ಮಕ್ಕಳನ್ನ ಬೆಳೆಯಕ್ ಬಿಡಿ, ನಾಚಿಕೆ ಆಗ್ಬೇಕು. ಹೆಣ್ಣು ಮಕ್ಕಳು ಬೀದಿಗೆ ಬಂದಾಡ್ತಾರೆ ಅಂದ್ರೆ ನಿಮ್ ಹೆಣ್ಣು ಮಕ್ಕಳನ್ನ ಈ ತರ ಬಿಡ್ತೀರಾ ಬೀದಿಗೆ? ಒಂದ್ ಈಟಾದ್ರೂ ಏನು ಅನ್ಸಲ್ಲ ನಿಮ್ಗೆ. ನೋಡಿ, ವಿರೋಧ ಪಕ್ಷ ನಾಯಕರಿದ್ದಾಗ ಸಿಎಂ ಅವರು ಒಂದ್ ಲೆಟರ್ ಬರ್ದಿದ್ದಾರೆ, 30-33 ಮಾಡ್ಕೊಡ್ತೀನಿ ಅಂತ ಹೇಳಿದ್ದ, ಮಾಡ್ಕೊಡ್ಲಿಲ್ಲ ಸಿಎಂ ಸಿದ್ದರಾಮಯ್ಯ. ಆಮೇಲೆ ಗೃಹ ಸಚಿವ ಹೇಳಿದ್ರು ಬೇರೆ ಸ್ಟೇಟ್ ಇಟ್ಟಿದೆ ಪರ್ಮನೆಂಟ್ ಮಾಡ್ತೀನಿ 33 ಅಂತ. ಎಲ್ಲಿದ್ದೀರಾ ಗೃಹ ಸಚಿವರೇ? ನಿದ್ದೆ ಮಾಡ್ತಾ ಇದ್ರ ಪರಮೇಶ್ವರ? ಒಂದ್ ಈಟಾದ್ರೂ ಏನಾದ್ರು ಇದೆಯಾ? ಮೈಸೂರಲ್ಲಿ ಹೇಳಿದ್ರು ಗೃಹ ಸಚಿವ ಸಿಎಂ ಅವ್ರು ಹೇಳ್ತಾರೆ, ಟ್ವಿಟ್ಟರ್ ಬಾಕ್ಸ್ ಸಿದ್ದರಾಮಯ್ಯ ಸಿಎಂ ಅವರೇ, ಟ್ವಿಟ್ಟರ್ ಬಾಕ್ಸ್ ಹಾಕೋತೀರಾ? ಸಿಎಂ ಅವ್ರಿಗೆ 30, SC ST ಅವ್ರಿಗೆ 33 ಒಂದ್ ಬಾರಿ ಅವಕಾಶ ಕೊಟ್ಟಿನಿ ಅಂತ ಸುವರ್ಣ ಸೌಧದಾಗೂ ಹೇಳಿದ್ರ, ಎಲ್ಲಾ ಕಡೆನೂ ಹೇಳಿದ್ರ. ಎಲ್ರಿ ಮಲ್ಕೊಂಡ್ ಬಿಟ್ರ? ಈ ಬಡವರ ಕೂಗನ ಕೇಳಿ ಮಲ್ಕೊಂಡ್ ಬಿಟ್ಟಿರ ಕಾಂಗ್ರೆಸ್ ಸರ್ಕಾರದವರು? ಧಾರವಾಡದಲ್ಲಿ 8ರಿಂದ 10 ಜನ ಸತ್ತಿದ್ದಾರೆ. ಯಾಕೆ ಗೊತ್ತಾ? ಸಿಎಂ ಅವರು ವಿರೋಧ ಪಕ್ಷ ನಾಯಕರು ಇದ್ದಾಗ ಒಂದ್ ಅವಕಾಶ ಕೊಡ್ತೀನಿ ಕೊಡ್ತೀನಿ ಅಂತಂದು ಹೇಳಿದ. ಬಡವ್ರ ಮಕ್ಕಳು ಪ್ರೈವೇಟ್ ವರ್ಕ್ ಬಿಟ್ಟು ಬಂದು ಅಲ್ಲಿ ಓದ್ಕೋತಾ ಇದ್ರು. ಎಷ್ಟೋ ತಾಯಿ ತಂದೆಗೆ ಒಬ್ರೇ ಮಕ್ಕಳು ಇರ್ತಾರೆ, ಅವ್ರು ಮೊನ್ನೆ ಸತ್ತೋದ್ರು. ನಿಮ್ಗೆ ಸಿಎಂ ಸಿದ್ದರಾಮಯ್ಯ ಅವ್ರ ಜೀವ ಕೊಡ್ತೀರಾ ನೀವು? ನಿಮ್ಗೆ ಏನಾರ ಇದ್ರೆ ಅವ್ರ ಜೀವ ಕೊಡಿ, ಒಂದ ಇಲ್ಲ ಅಂತಂದ್ರ ನಾವ್ ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿನ ಹೆಚ್ಚಿಗೆ ಮಾಡ್ಕೊಡ್ಬೇಕು. ನನ್ನ ಬಡತನ ಜನ್ಮ ಎಷ್ಟೈತಂದ್ರ ಹೇಳಕ್ ಆಗಲ್ಲ. ನನ್ನ ಎಲ್ಲಾರ ಅಪ್ಪಿ ತಪ್ಪಿ ನನ್ನ ಹೆಲ್ತ್ ಪ್ರಾಬ್ಲಮ್ ಐತ್ರ ನಾನ್ ಸತ್ ನನ್ನ ಗೃಹ ಸಚಿವ ಸಿಎಂ ಕಾರಣ ಇರ್ಕ. ನನ್ ಸಾವಿಗೆ ನಾ ಈಗ ಬರೆದು ಕೊಡ್ತೀನಿ, ಗೃಹ ಸಚಿವ ಸಿಎಂ ಅವರೇ ಕಾರಣ. ನಮ್ ತಾಯಿ ತಂದೆ ಧೈರ್ಯ ಹೇಳಿ ನನ್ನ ಇಲ್ಲಿವರೆಗೂ ತಂದಿದ್ದಾರೆ.
ಗೃಹ ಸಚಿವರೇ, ಸಿಎಂ ಅವರೇ, ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿನ ಹೆಚ್ಚಿಗೆ ಮಾಡಿಕೊಡಿ, ಪರ್ಮನೆಂಟ್ ಮಾಡಿಕೊಡಿ. ತೆಲಂಗಾಣ ಟೋಪಿ ನಿಮ್ಗೆ ಹೇಗೆ ಅಳವಡಿಸ್ಕೊಂಡಿದ್ದೀರಾ ಹಾಗೆ ನಮಗೆ ಪರ್ಮನೆಂಟ್ ಮಾಡಿಕೊಡಿ ಅಂತಂದ ಕೇಳ್ತಾ ಇದ್ವಿ. ನಿಮ್ಗ ಭಿಕ್ಷೆ ಹಾಕಿ ಚೇರ್ ಮೇಲೆ ಕುಡಿಸಿದವ್ರು ನಾವು. ಇವತ್ತು ನಾವೇ ನಿಮ್ಮ ಹತ್ರ ಕೇಳ್ತಾ ಇದ್ವಿ, ಸಿಎಂ ಸಿದ್ದರಾಮಯ್ಯ, ಗೃಹ ಸಚಿವರೇ, ಒಂದು ಅವಕಾಶ ಮಾಡಿಕೊಡಿ ಅಂತಂದ ನಡು ಬೀದಿಯಲ್ಲಿ ಕಣ್ಣೀರ್ ಹಾಕ್ತಾ ಕೇಳ್ತಾ ಇದೀನಿ. ನಿಮ್ಗೊಂದ್ ಇತ್ತಾದ್ರೂ ಏನಾರು ಇದ್ರೆ ಕೊಡ್ಲಿ ಅಂತ ನಾನು ಬೇಡಿಕೊಳ್ಳುತ್ತೇನೆ.
ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮತ್ತೆ ಗೃಹ ಸಚಿವರಾದಂತ ಪರಮೇಶ್ವರ್, ಈ ಹೆಣ್ಮಕ್ಳು ಶಾಪ ತಟ್ಟೋದಕ್ ಮೊದ್ಲು ನೀವು ಇದು ಈ ಕೂಡಲೇ ಈ ನೇಮಕಾತಿ ಪ್ರಕ್ರಿಯೆ ಮತ್ತೆ ಈ ವಯೋಮಿತಿ ಏನು ನೀವು ಹೇಳಿದೀರಾ ಅದನ್ನ ನಡ್ಕೊಂಡಿಲ್ಲ ಅಂತ ಅಂದ್ರೆ ಇದು ಈ ಹೋರಾಟ ಇಲ್ಲಿಗೆ ಮುಗಿಯಲ್ಲ. ರಾಜ್ಯಾದ್ಯಂತ ನಾವು ಪ್ರತಿಭಟನೆ ಮಾಡ್ತೀವಿ ನಾವು.